ಎಲ್ಲ ಪಕ್ಷದಲ್ಲೂ ಎಲ್ಲ ಕಡೆ ಸ್ನೇಹಿತರಿದ್ದಾರೆ. ಸೊ ಅದರಲ್ಲಿ ಬಹಳ ಮುಂಚೂಣಿ ಮೊದಲಿಗರು ನಮ್ಮ ರೇವಣ್ಣ ಸರ್. ನಾನು ಸಿನಿಮಾ ಕೇಳಿದ ತಕ್ಷಣ ಒಂದೇ ಒಂದು ಮಾತು ಪ್ರಶ್ನೆ ಮಾಡಿದೆ. ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ನಾಲ್ಕರಿಂದ ಐದು ದಿನಗಳ ಕಾಲ ಶೂಟ್ ಡೇಟ್ಸ್ ಪ್ರತಿಯೊಂದು ನಿಂತವ್ರು ಮಾಡಿಕೊಟ್ಟಿದ್ದಾರೆ. ಸೊ ಅವ್ರ ಮೇಲೆ ಪರ್ಸ್ನಲಿ ಗೌರವ ಇದೆ. ಏನಂದರೆ ಒಳ್ಳೆ ವ್ಯಕ್ತಿಗಳು ಆಯ್ಕೆಯಾಗಿ ಜನಪ್ರತಿನಿಧಿಗಳು ನಮ್ಮನ್ನು ಆಳೋಂಗಾಗಬೇಕು ಮೊದಲನೇದು. ಆ್ಯಂಡ್ ಇನ್ನೊಂದೇನೆಂದರೆ ಅವ್ರ ಕುಟುಂಬ, ಎಂಟೈರ್ ಕುಟುಂಬದ ಜೊತೆ ನಮ್ಮದು ಒಳ್ಳೆ ಸ್ನೇಹ ಇದೆ. ರೇವಣ್ಣ ಸರ್ ಇರ್ಬೋದು, ಅನೂಪ್ ಅನೂಪ್ ನನ್ನ ಒಳ್ಳೆ ಮಿತ್ರರು ಕೂಡ. ಸೊ ಹೀಗಿರ್ಬೇಕಾದ್ರೆ ನಾನು ಈ ಸಮಯದಲ್ಲಿ ಒಂದೇನಂತ ಒಂದು ಮಾತು ಕೇಳ್ಕೊಳ್ತೀನಿ. ಏ ಒಂದು ನಿಮಿಷಪ್ಪ, ನಾವು ವಿಡಿಯೋ ಮಾಡ್ಬೇಡಕ್ಕೆ ಸುಮ್ಮನೆ ಯಾಕ? ಈ ಸಮಯದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಸಮಯದಲ್ಲಿ ಇಲ್ಲಿ ತ್ರಿಕೋಣ ಸ್ಪರ್ಧೆ ಇದೆ, ಯಾವುದೇ ಕಾರಣಕ್ಕೂ ಒಬ್ಬರ ಪರ ಇಬ್ಬರ ಪರ ತ್ರಿಕೋಣ ಸ್ಪರ್ಧೆ ಇದೆ. ಈ ಹಂತದಲ್ಲಿ ನಾನು ಒಂದು ಕೇಳ್ಕೊಳ್ತೀನಿ. ನಮ್ಮ ಯೋಗೇಶ್ವರ್ ಅವರು ಮೂರು ಸಲ ಎಮ್ ಎಲ್ ಎ ಆಗಿದ್ದಾರೆ, ಒಂದ್ಸಲ ರೆಸ್ಟ್ ಕೊಡಿ ಜನಗಳೇ. ಪಾಪ ಅವರು ಸುಮ್ಮನೆ ಸತತವಾಗಿ ಕೆಲಸ ಮಾಡಿ, ನಾನು ಯಾರನ್ನೂ ವಿರೋಧಿಸೋಕೆ ಬಂದಿಲ್ಲ ಇಲ್ಲಿ. ಅವ್ರಿಗೊಂಚೂರು ಐದು ವರ್ಷ ರೆಸ್ಟ್ ಬೇಡವಾ? ಅಲ್ಲ, ಎಲ್ಲರಿಗೂ ಒಂದು ವಾರ ಕೆಲಸ ಮಾಡ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಐದು ದಿನ ಕೆಲಸ ಮಾಡ್ತಾರೆ, ಎರಡು ದಿನ ರಜೆ ಕೊಡ್ತಾರೆ ಅವ್ರಿಗೆ, ಶನಿವಾರ ಭಾನುವಾರ. ಇವ್ರು ಐದು ವರ್ಷ ಕೆಲಸ, ಹದಿನೈದು ವರ್ಷ ಮಾಡೋರೆ, ಅವ್ರಿಗೆ ಐ ಒಂದು ಐದು ವರ್ಷ ರಜೆ ಕೊಡಿ, ರೆಸ್ಟ್ ಮಾಡಲಿ. ಇನ್ನು ಕುಮಾರಣ್ಣಂಗೆ ನಾನೇನು ಹೇಳ್ತೀನಿ, ಕುಮಾರಣ್ಣ ನನ್ನ ಗುರುಗಳು, ಅವ್ರ ಬಗ್ಗೆ ನಾನು ಅಸಮಾಧಾನ ಹೇಳಲ್ಲ. ಅವ್ರು ನಾನೇನು ಹೇಳ್ತೀನಿ ಅಂದರೆ, ಆರಾಮಾಗಿ ರಾಮನಗರದಲ್ಲಿದ್ದಾರೆ, ಎರಡೂ ಕ್ಷೇತ್ರದಲ್ಲಿ ಮತ್ತೆ ಏನಲ್ಲಿ ಕುಮಾರಣ್ಣ ಗೆದ್ಬಿಟ್ರೆ ಮತ್ತೆ ಇನ್ನು ಆರು ತಿಂಗಳು ಬಿಟ್ಟು ರೀ ಎಲೆಕ್ಷನ್ ನಡೀತದಲ್ವಾ, ಪುನಃ ಇನ್ನೊಂದ್ಸಲ ಎಲೆಕ್ಷನ್ ಹೊರೆ ಯಾಕೆ? ಅದಕ್ಕೆ ನಾನು ನಿಮ್ಗೇನು ಮನವಿ ಮಾಡ್ಕೊಳ್ತೀನಿ ಅಂದರೆ, ಎಲ್ಲರೂ ನನ್ನ ಆಪ್ತರೆ. ಸೊ ಈ ಸಲ ಇಲ್ಲಿ ರೇವಣ್ಣ ಅವ್ರನ್ನ ಕೈ ಹಿಡಿರಿ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಯೋಗೇಶ್ವರ್ ಅವ್ರಿಗೆ ಒಂದು ಐದು ವರ್ಷ ಆರಾಮಾಗಿ ರೆಸ್ಟ್ ಕೊಡಿ. ತುಂಬ ಅವರು ಸೈನಿಕ ಪಾರ್ಟ್ ಟು ಸಿನಿಮಾ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ, ಅವ್ರು ರೆಸ್ಟ್ ಕೊಡಿ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಕರ್ನಾಟಕದ ಚನ್ನಪಟ್ಟಣದ ಮಹಾಜನತೆಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮೂರು ಜನರು ನನ್ನವರೇ, ಆದರೆ ನಾನು ಕಾರಣ ಕೊಟ್ಟಿದ್ದೀನಿ, ಯಾಕೆ ಯಾರು ಗೆಲ್ಲಬೇಕು ಅನ್ನೋ ಕಾರಣ ಕೊಟ್ಟಿದ್ದೀನಿ. ನಾನು ಯಾರನ್ನೂ ವಿರೋಧಿಸಕ್ಕಂತೂ ಇಲ್ಲಿ ಬಂದಿಲ್ಲ, ಮೂವರು ನನ್ನ ಆಪ್ತರೆ. ಆದ್ರಿಂದ ಅಲ್ಲೂ ಗೆದ್ದು ಇಲ್ಲೂ ಗೆದ್ರೆ ಕುಮಾರಣ್ಣ ಮತ್ತೆ ಎಲೆಕ್ಷನ್ ನಡೀತದೆ. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಇಲ್ಲಿ ಈ ಸಲ ಇವ್ರನ್ನ ಕೈ ಹಿಡೀರಿ ರೇವಣ್ಣ ಸರ್ನ. ಆ್ಯಂಡ್ ಅಲ್ಲಿ ನಾನೇನು ಮನವಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ಯೋಗೇಶ್ವರ್ ಅವ್ರಿಗೆ ಸತತ ಸುಸ್ತಾಗ್ಬಿಟ್ಟವ್ರೆ, ಸುಸ್ತಾಗ್ಬಿಟ್ಟು ಬೆವರು ಸುರಿಸ್ಬಿಟ್ಟವ್ರೆ. ಈಗ ಅವ್ರು ಸಮ್ ಸೈನಿಕ ಪಾರ್ಟ್ ಟೂ ತೆಗಿಯೋಕೆ ರೆಡಿ ಆಯ್ತವ್ರೆ. ಸಿನಿಮಾ ಮಾಡಬೇಕು ಅಂದ್ರೆ ಅರವತ್ತು ದಿನ ಇಲ್ಲದ ಪ್ರೊಡ್ಯೂಸರ್ ತೊಂದರೆ ಐತೆ. ಆದ್ರಿಂದ ನೀವೇನು ಮಾಡಿ ಅಂದರೆ ಅವ್ರಿಗೆ ರೆಸ್ಟ್ ಕೊಡಿ. ಈ ಸಲ ರೇವಣ್ಣ ಅವ್ರ ಕೈ ಹಿಡ್ರಿ, ಕೈ ಹಿಡ್ರಿ ಅಂದರೆ ಅವ್ರಿಗೆ ಎಲ್ಲರೂ ಕೈ ಜೋಡಿಸಿ ಸೊ ಗೆಲ್ಲಿಸಿ. ಆ ಒಂದು ಕಾರಣಕ್ಕೆ ಬಂದಿದ್ದೀನಿ ಹೊರತು ಇಲ್ಲಿ ರಾಜಕೀಯ ಮಾಡಲಿಕ್ಕೆ ಯಾವ ರೀತಿಯಲ್ಲಿ ನಾನು ಬಂದಿಲ್ಲ. ಆ್ಯಂಡ್ ರಾಜಕೀಯ ಮಾಡೋಷ್ಟು ದೊಡ್ಡ ಮಟ್ಟದ ಆಲೋಚನೆ ನಂಗೆ ಇನ್ನೂ ಬಂದಿಲ್ಲ ಅಷ್ಟು.